ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕು ರಾಮನಾಥಪುರ ಹೋಬಳಿ ಗಂಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಂಪಾಪುರ ಗ್ರಾಮದಲ್ಲಿ ಸುಮಾರು ಹತ್ತರಿಂದ ಹದಿಮೂರು ಕುಟುಂಬಗಳು ಊರಿನ ಹೊರಗೆ ವಾಸ ಮಾಡುತ್ತಿದ್ದೇವೆ. ನಮಗೆ ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗಿದ್ದು ರಾತ್ರಿ ಸಮಯದಲ್ಲಿ ವಿದ್ಯುತ್ ಕೊಡುವುದಿಲ್ಲ. ಆದ್ದರಿಂದ ಈ ಬಡ ಜನರ ಜೀವನ ಸುಧಾರಣೆಗೆ ಸಹಕರಿಸಿ ಎಂದು ನಿಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ. ನಮ್ಮ ಊರಿನ ಮುಖಂಡರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರಾಗಲಿ ಸ್ಪಂದಿಸುತ್ತಿಲ್ಲ. ಆದ್ದರಿಂದ ಈಗಲಾದರೂ ಜಿಲ್ಲಾಡಳಿತ, ಜನಪ್ರತಿನಿಧಿಗಳು, ಸಂಬಂಧಿಸಿದ ಇಲಾಖೆ ಈ ಸಮಸ್ಯೆಗಳಿಗೆಲ್ಲ ಪರಿಹಾರ ಕಂಡುಕೊಳ್ಳಲು ಸಾಧ್ಯವಾಗುವಂತೆ ಮೂಲಭೂತ ಸೌಕರ್ಯ ಒದಗಿಸಿರಿ ಎಂದು ಈ ಮೂಲಕ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ. ಇಂತಿ ನಿಮ್ಮ ವಿಶ್ವಾಸಿ ಮಧು ಎಚ್ ಎಸ್ ಮತ್ತು ನೊಂದ ಗ್ರಾಮಸ್ಥರು.
ಅನ್ನು ನಿರ್ಮಾಣ ಮಾಡಿ ಮೂರರಿಂದ ನಾಲ್ಕು ವರ್ಷಗಳಾದರೂ ಕೂಡ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸಂಪರ್ಕಿಸಲಾಗಿಲ್ಲ. ಈ ಟ್ಯಾಂಕರ್ನ ದುರಸ್ತಿಯನ್ನು ನೀವೇ ನೋಡಿ. ಗ್ರಾಮ ಪಂಚಾಯಿತಿಯ ಕೆಲಸ ಮಾಡಿ ಇದು ಯಾವುದೇ ರೀತಿಯ ನೀರಿನ ವ್ಯವಸ್ಥೆ ಮಾಡ್ತೀವಿ ಅಂತ ಎಲ್ಲ ಮೂರರಿಂದ ನಾಲ್ಕು ವರ್ಷಗಳ ಹಿಂದೆ ನಿರ್ಮಾಣ ಮಾಡಿ ಇನ್ನೂ ಕೂಡ ನೀರಿನ ವ್ಯವಸ್ಥೆಯನ್ನು ಮಾಡಿಲ್ಲ. ಇದರಿಂದಲೇ ಗೊತ್ತಾಗುತ್ತದೆ ಗ್ರಾಮ ಪಂಚಾಯಿತಿಯ ವ್ಯವಸ್ಥೆ ಏನು ಅಂತ ಅಂತ ನಿಮ್ಮ ಇದನ್ನು ದಯವಿಟ್ಟು ನಮಗೆ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಡಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ನೀರಿಲ್ಲ, ನಲ್ಲಿಲ್ಲ, ಆಮೇಲೆ ಕರೆಂಟಿಂದು ಇಲ್ಲ. ನಾವ್ ಆಲೆ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆಯ್ತು ಮನೆ ಕಟ್ಟಿ, ನಮ್ಗೆ ಯಾವ್ದು ಸೌಲಭ್ಯನೇ ಇಲ್ವಲ್ಲ, ಯಾವ್ದು ರೂಟ್ ಕೊಡೋದೇ ಇಲ್ವಲ್ಲ. ಯಾಕೆ
ಊರಿಗೆ ಮಾತ್ರ ನಲ್ಲಿ ಕೊಡ್ತಾರೆ, ನಮಗೆ ಕೊಟ್ಟಿಲ್ಲ.
ಊರಿಗೆ ಮಾತ್ರ ನಲ್ಲಿ, ನಮಗ್ ಮಾತ್ರ ನಲ್ಲಿ ಇಲ್ವಾ? ಊರಿಗೆ ಮಾತ್ರ ಕರೆಂಟು, ನಮಗ್ ಮಾತ್ರ ಕರೆಂಟ್ ಇಲ್ಲ.
ಊರ್ನವ್ರು ದುಡ್ಡು ಮಾತ್ರ ಕೇಳ್ತಾರೆ, ಮಾಡಕ್ಕಿಲ್ಲ.
ಊರವ್ರು ಮಾತ್ರ ಎಲ್ಲದಕ್ಕೂ ದುಡ್ಡು ಕಾಸು ಕೇಳ್ತಾರೆ, ನಮ್ಗೆ ಯಾವ್ದು ಇಲ್ವಲ್ಲ. ಏನ್ ಮಾಡೋದ್ ನಾವು? ಕಾಡಲ್ಲಿ ಇದ್ಕೊಂಡು ಕಾಡಲ್ಲಿ ಹಂದಿ ಕಾಟ, ಚಿರತೆ ಕಾಟ ಎಲ್ಲ ಅದಲ್ಲ. ಏನ್ ಮಾಡಕ್ಕಾಯ್ತದ ನಾವು ಮಕ್ಳು ಮರಿ ಕಟ್ಕೊಂಡು? ಮಾತಾಡಿ ಅಲ್ಲವಾ?
ನಮಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಈ ಪೈಪ್ಲೈನ್ ಮಾಡಿ ಎಂಟು ಒಂಬತ್ತು ತಿಂಗಳಾಯಿತು, ಯಾವುದೇ ರೀತಿಯ ನೀರಿನ ವ್ಯವಸ್ಥೆ ಆಗಿಲ್ಲ. ನಾವು ಕುಡಿಯೋ ನೀರಿಗೆ ತುಂಬ ತೊಂದರೆಯನ್ನು ಅನುಭವಿಸ್ತಾ ಇದ್ದೇವೆ. ಎರಡು ಮೂರು ಕಿಲೋಮೀಟ್ರಿಂದ ಕುಡಿಯುವ ನೀರನ್ನು ತಂದು ಪ್ರತಿನಿತ್ಯ ಕುಡಿಯುವ ನೀರಿನ ಸಮಸ್ಯೆಯನ್ನು ಎದುರಿಸುತ್ತಿದ್ದೇವೆ. ವಿದ್ಯುತ್ ತೊಂದರೆ ತುಂಬ ವಿದ್ಯುತ್ ತೊಂದರೆ ಆಗಿದ್ದು, ಒಂದು ಸರಿ ಕರೆಂಟ್ ಹೋದರೆ ಇಪ್ಪತ್ತು ದಿನಗಳ ಕಾಲ, ಹದಿನೈದು ದಿನಗಳ ಕಾಲ ಕರೆಂಟ್ ಬರುವುದಿಲ್ಲ. ಮತ್ತು ಇಲ್ಲಿ ಊರಿಂದ ಹೊರಗಡೆ ಇರುವುದರಿಂದ ಇಲ್ಲಿ ಹಂದಿ ಮತ್ತು ಚಿರತೆಗಳ ಕಾಟಗಳು ಹೆಚ್ಚಾಗಿದ್ದು, ಹಂದಿಗಳ ತೊಂದರೆ ತುಂಬ ಆಗಿದ್ದು, ದಯವಿಟ್ಟು ವಿದ್ಯುತ್ತನ್ನು ಸರಿಪಡಿಸಬೇಕಾಗಿ ನಾವು ಕೇಳಿಕೊಳ್ಳುತ್ತೇವೆ. ಗ್ರಾಮ ಪಂಚಾಯತಿಯವರು ಈ ನೋಡ ನೋಡುತ್ತಿದ್ದಂತೆ ಏನು ಕೆಲಸವನ್ನು ಇಲ್ಲಿ ಮಾಡ್ತಾ ಇಲ್ಲ. ಇಪ್ಪತ್ತೈದು ವರ್ಷಗಳು ಆದರೂ ಮನೆಯನ್ನು ನಿರ್ಮಾಣ ಮಾಡಿ ಇಪ್ಪತ್ತೈದು ವರ್ಷಗಳಾದರೂ ಕೂಡ ಯಾವುದೇ ರೀತಿಯ ರಸ್ತೆ ಸಂಪರ್ಕವನ್ನು ಕಲ್ಪಿಸಿಕೊಟ್ಟಾಗಿಲ್ಲ. ಈ ರಸ್ತೆಯಲ್ಲಿ ಮಳೆ ಆಯಿತು ಅಂದರೆ ಪ್ರತಿನಿತ್ಯ ಮೂರರಿಂದ ನಾಲ್ಕು ಆಕ್ಸಿಡೆಂಟ್ಗಳು ಆಗುತ್ತಲೇ ಇರುತ್ತವೆ. ಇದರಿಂದ ಗ್ರಾಮ ಪಂಚಾಯತಿಯವರಾಗಲಿ ಯಾವುದೇ ಗೌರ್ಮೆಂಟ್ ಆಗಲಿ ಯಾವುದೇ ರೀತಿಯ ಕ್ರಮವನ್ನು ನಮಗೆ ತೆಗೆದುಕೊಂಡಿಲ್ಲ. ದಯವಿಟ್ಟು ಆದಷ್ಟು ಬೇಗ ನಮಗೆ ಸುರಕ್ಷಿತವಾದಂತಹ ರಸ್ತೆಯನ್ನು ನಿರ್ಮಾಣ ಮಾಡಿಕೊಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ.